ನನ್ನ ಒಡೆಯನು ರಕ್ಷಕನು ವಿಮೋಚಕನು ಅತಿ ಬೇಗನೆ ಬರಲಿರುವ ಮೊದಲಿಂಗನಾಗಿರತಕ್ಕಂಥ ಯೇಸು ಸ್ವಾಮಿ ನಾಮದಲ್ಲಿ ನಿಮ್ಮೆಲ್ಲರನ್ನು ಕೂಡ ವಂದಿಸ್ತಾ ಇದ್ದೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತನೆ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಸಮಯದಲ್ಲಿ ನೇರವಾಗಿ ನಾವು ವಾಕ್ಯ ಸಂದೇಶದ ಕಡೆಗೆ ಹೋಗೋಣ. ಟೈಮ್ ತುಂಬ ಆಗಿದೆ, ಅದಕ್ಕಾಗಿ ನೇರವಾಗಿ ವಾಕ್ಯ ಸಂದೇಶದ ಕಡೆಗೆ ಹೋಗೋಣ. ಇವತ್ತಿನ ದಿವಸದ ಧ್ಯಾನದ ಅಂಶ ದೇವರ ವಾಗ್ದಾನಗಳ ವಿಶಿಷ್ಟತೆ ಎನ್ನುವಂಥ ಸಂದೇಶವನ್ನು ನಾವು ಕೇಳಲಿಕ್ಕೆ ಹೋಗ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಗ್ದಾನ, ದೇವರು ಭಾಷೆ ಕೊಟ್ಟಿರುವಂಥದ್ದು, ದೇವರು ಮಾತು ಕೊಟ್ಟಿರುವಂಥದ್ದು, ದೇವರು ಮುಂದೆ ನಿನಗೆ ಒಳ್ಳೆಯದನ್ನು ಮಾಡ್ತೇನೆ ಎಂಬುದಾಗಿ ಹೇಳಿರ್ತಕ್ಕಂಥ ವಿಷಯ ಸಂಗತಿಯನ್ನು ನಾವೇನು ಮಾಡ್ತೀವಿ? ದೇವರ ವಾಗ್ದಾನ ಎಂಬುದಾಗಿ ನಾವು ಅದನ್ನು ಕರಿತೀವಿ ಪ್ರಿಯರೇ. ಮುಂದೆ ದೇವರು ನಿನಗೆ ಒಳ್ಳೆಯದನ್ನು ಮಾಡ್ತಾನೆ ಎಂಬುದಾಗಿ ಇವತ್ತೇ ನಿನಗೆ ಮಾತಾಡುವಂಥದ್ದು ಅದೇನಾಗಿದೆ? ದೇವರ ಒಂದು ವಾಗ್ದಾನವಾಗಿದೆ. ದೇವರ ವಾಗ್ದಾನಗಳು ಎಲ್ಲಿ ಎಷ್ಟಿದ್ರೂ ಕೂಡ ಯಾರಲ್ಲಿ ನೆರವೇರ್ತವಂತೆ? ಕ್ರಿಸ್ತ ಯೇಸುವಿನಲ್ಲಿ. ಹಲ್ಲೆಲೂಯಾ. ದೇವರ ವಾಗ್ದಾನಕ್ಕೆ ಇರ್ತಕ್ಕಂಥ ಒಂದು ಮಹತ್ವ ಏನಂದ್ರೆ, ವಿಶಿಷ್ಟತೆ ಏನಂತಂದ್ರೆ, ಆ ವಾಗ್ದಾನ ಖಂಡಿತವಾಗಿ ದೇವರು ಏನ್ ಮಾಡ್ತಾನಂತೆ, ಖಚಿತವಾಗಿ ದೇವರು ಏನ್ ಮಾಡ್ತಾನಂತೆ, ನೆರವೇರ್ತಾನೆ. ಚಿಕ್ಕ ಮಕ್ಕಳು ಗಲಾಟೆ ಮಾಡ್ಬೋದು. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆತನು ಮುಂಚಿತವಾಗಿ ಭಾಷೆಯನ್ನು ಕೊಟ್ಟು ಅದನ್ನ ತನಗೆ ಬೇಕಾದಂತ ಸಮಯದಲ್ಲಿ ತನ್ನ ಒಂದು ಚಿತ್ತದ ಪ್ರಕಾರವಾಗಿ ತಾನು ಅಂದುಕೊಂಡಂತ ಸಮಯದಲ್ಲಿ ತನ್ನ ಮಕ್ಕಳ ಏಳಿಗೆಗೋಸ್ಕರವಾಗಿ, ತನ್ನ ಮಕ್ಕಳಿಗೆ ಅನುಕೂಲಕ್ಕೋಸ್ಕರವಾಗಿ ಆವತ್ತಿನ ಸಮಯದಲ್ಲಿ ಆ ಗಳಿಗೆಯಲ್ಲಿ ತಾನು ತನ್ನ ವಾಗ್ದಾನವನ್ನು ಅವರ ಜೀವಿತದಲ್ಲಿ ನೆರವೇರಿಸಿ ಮುಂದೆ ಒಂದು ಏನಂತ ಹೇಳ್ತೀವಿ, ಭಕ್ತ ಸಮಾಜಕ್ಕೆ ಮತ್ತು ಭೂಮಿಯಲ್ಲಿ ವಾಸಿಸುವಂತ ಎಲ್ಲಾ ಜನಾಂಗಗಳಿಗೆ ಅದರ ಮೂಲಕ ಒಂದು ಪರಿಪಾಠವನ್ನು ದೇವರು ಕಲಿಸಿಕೊಡುವ ಆತನಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ದೇವರ ವಾಗ್ದಾನದ ಗುಣಲಕ್ಷಣಗಳನ್ನು ನಾವು ನೋಡುವಾಗ ಮೊದಲನೇದಾಗಿ ದೇವರ ವಾಗ್ದಾನ, ಮೊದಲನೇ ಅರಸುಗಳ ಪುಸ್ತಕ 8:56ನೇ ವಚನವನ್ನು ನಾವು ನೋಡುವಾಗ 8ನೇ ಅಧ್ಯಾಯದಲ್ಲಿ ದೇವರ ವಾಗ್ದಾನಗಳು ಅವು ಬಿದ್ದು ಹೋಗುವುದೇ ಇಲ್ಲ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ದೇವರ ವಾಗ್ದಾನಗಳು, ದೇವರ ಮಾತುಗಳು ಅವು ಏನಾಗಲ್ಲ, ಬಿದ್ದು ಹೋಗೋದಿಲ್ಲ. ಎರಡನೇದಾಗಿ ದೇವರ ವಾಗ್ದಾನದಲ್ಲಿರ್ತಕ್ಕಂಥ ಒಂದು ಮುಖ್ಯವಾಗಿರ್ತಕ್ಕಂಥ ಲಕ್ಷಣ ಏನಂತಂದ್ರೆ, ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 20ನೇ ವಚನದ ಪ್ರಕಾರವಾಗಿ ದೇವರ ವಾಗ್ದಾನಗಳು ಎಲ್ಲಿದ್ದರೂ ಎಷ್ಟಿದ್ದರೂ ಅವು ಯಾರಲ್ಲಿ ದೃಢವಾಗ್ತವೆ ಅಂತ ಹೇಳುತ್ತೆ ವಾಕ್ಯ? ಯೇಸು ಕ್ರಿಸ್ತನಲ್ಲಿಯೇ ದೇವರ ವಾಗ್ದಾನಗಳು ಏನಾಗ್ತವೆ, ದೃಢವಾಗಿ ಇರುವಂತದ್ದಾಗಿದೆ ಪ್ರಿಯರೇ. ಮೊದಲನೇ ತೀತನ ಪತ್ರಿಕೆ 1ನೇ ಅಧ್ಯಾಯ 3 ಮತ್ತು 4ನೇ ವಚನಗಳನ್ನು ನಾವು ಓದುವಾಗ ದೇವರ ವಾಗ್ದಾನ ಎನ್ನುವಂಥದ್ದು ದೇವರು ತಾನು ಕ್ಲುಪ್ತ ಕಾಲದಲ್ಲಿ ಅದನ್ನು ಏನ್ ಮಾಡ್ತಾನಂತೆ, ನೆರವೇರಿಸುವಂತ ದೇವರಾಗಿದ್ದಾನೆ. ಹಲ್ಲೆಲೂಯಾ. ಆದಾಮ ಅವಳು ಪಾಪ ಮಾಡಿದಂಥ ಸಮಯದಲ್ಲಿ ದೇವರು ಆವತ್ತೇ ಅವರಿಗೆ ಸಂಪೂರ್ಣವಾಗಿ ರಕ್ಷಣೆಯನ್ನು ವಿಮೋಚನೆಯನ್ನು ಕೊಡಲಿಲ್ಲ. ಆವತ್ತು ಆತನು ಭಾಷೆ ಕೊಟ್ಟ, ಆತನು ವಾಗ್ದಾನ ಮಾಡಿದ, ಸ್ತ್ರೀ ಸಂತಾನವಾಗಿ ಬಂದು ಇಡೀ ಎಲ್ಲಾ ಮಾನವ ಜನಾಂಗಕ್ಕೆ ವಿಮೋಚನೆಯನ್ನು ಕೊಡ್ತೇನೆ ಎಂಬುದಾಗಿ ಹೇಳಿ ನೆನೆಸಿ ಆತನು 2000 ವರ್ಷಗಳ ಹಿಂದೆ ಈ ಲೋಕಕ್ಕೆ ನರಮನುಷ್ಯನಾಗಿ ಬಂದು ಒಂದು ದೊಡ್ಡದಾಗಿರ್ತಕ್ಕಂಥ ಯಜ್ಞವನ್ನ ಮಾಡಿ ಆತನು ಆ ಒಂದು ವಾಗ್ದಾನವನ್ನು ಏನ್ ಮಾಡಿದ, ನೆರವೇರಿಸಿದ ಪ್ರಿಯರೇ. ಹಲ್ಲೆಲೂಯಾ.
Praise the Lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಕ್ಲುಪ್ತ ಕಾಲದಲ್ಲಿ ದೇವರ ವಾಗ್ದಾನ ಎನ್ನುವಂಥದ್ದು ಏನಾಗಿದೆ? ನೆರವೇರುವಂಥದ್ದಾಗಿದೆ. ಮತ್ತೆ ನಾವು ನೋಡ್ತಾ ಇದ್ದೇವೆ, ಎರಡನೇ ಪೇತ್ರನ ಪತ್ರಿಕೆ ಮೊದಲನೇ ಅಧ್ಯಾಯ 4ನೇ ವಚನದ ಪ್ರಕಾರವಾಗಿ ದೇವರ ವಾಗ್ದಾನಗಳು ಅಮೂಲ್ಯವಾಗಿರುವಂಥದ್ದು ಮತ್ತು ಉತ್ಕೃಷ್ಟವಾದಂಥ ಸ್ಥಿತಿಯಲ್ಲಿ ಇರುವಂಥದ್ದುಗಳು ಆಗಿದ್ದಾವೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಗ್ದಾನ ಏನಾಗಿದ್ದಾವೆ ರೀ? ಬಹಳ ಮೌಲ್ಯಯುತವಾಗಿರುವಂಥದ್ದು, ಬಹಳ ಉತ್ಕೃಷ್ಟವಾಗಿರುವಂಥವುಗಳು ಆಗಿದ್ದಾವೆ. ಐದನೇದಾಗಿ ದೇವರ ವಾಗ್ದಾನ ದೇವರು ತಾನೇ ಆಣೆ ಇಟ್ಟು ಸ್ಥಿರಪಡಿಸಿರುವಂಥದ್ದು ಆಗಿರುವಂಥದ್ದಾಗಿದೆ ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ದೇವರ ವಾಗ್ದಾನಕ್ಕೆ ಸತ್ಯವೇದ ಬಹಳ ಮಹತ್ವವನ್ನ ಕೊಡುತ್ತೆ ಪ್ರಿಯರೇ. ಯಾಕಂದ್ರೆ ವಾಗ್ದಾನ ಮಾಡಿದ ಆತನನ್ನು ಸತ್ಯವೇದ ಹೇಳ್ತಾ ಇದೆ ಏನಂತೇಳಿ, ಆತನು ನಂಬಿಗಸ್ತನು ಎಂಬುದಾಗಿ, ತನ್ನ ವಾಗ್ದಾನವನ್ನ ನೆರವೇರಿಸುವವನು ಎಂಬುದಾಗಿ. ಹಲ್ಲೆಲೂಯಾ. ಮಾತು ಕೊಟ್ಟಂತ ದೇವರು ಮಾತು ತಪ್ಪದ ದೇವರಾಗಿದ್ದಾನೆ ಎಂಬುದಾಗಿ ಕೂಡ ವಾಕ್ಯದಲ್ಲಿ ನಾವು ನೋಡ್ತೀವಿ. ಆತನು ಅನೇಕ ಭಕ್ತರಿಗೆ ಯಾವ ಯಾವ ಮಾತನ್ನು ಕೊಟ್ಟಿದ್ದನು, ಭಾಷೆಯನ್ನು ಕೊಟ್ಟಿದ್ದನು, ವಾಗ್ದಾನಗಳನ್ನು ಮುಂಚಿತವಾಗಿ ತಿಳಿಸಿದ್ದನು, ಅದೆಲ್ಲವನ್ನು ಕೂಡ ಆತನು ಏನ್ ಮಾಡಿದ? ನೆರವೇರಿಸಿದ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ಈ ಸಮಯದಲ್ಲಿ ಕೆಲವೊಂದು ವಿಷಯಗಳನ್ನು ನಾವು ನೋಡೋಣ. ದೇವರ ವಾಗ್ದಾನದ ವಿಶಿಷ್ಟತೆ ಎಂಬುದಾಗಿ ಹೇಳಿದ ಮೊದಲನೇದಾಗಿ ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ 9ನೇ ವಚನ, ದೇವರ ವಾಗ್ದಾನದ ವಿಶಿಷ್ಟತೆ ಮತ್ತು ನಿಬಂಧನೆಗಳೆನ್ನುವಂಥ ಅಂಶ ಇದೇ. ಮೊದಲನೇ ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ 9ನೇ ವಚನ ಓದ್ತೀರಿ ಯಾರಾದರೂ?
ನೀವು ನಿಮ್ಮ ದೇವರಾದ ಯೆಹೋವನ ಆಜ್ಞೆಗಳನ್ನು
ನೀವು ನಿಮ್ಮ ದೇವರಾದ ಯೆಹೋವನ ಆಜ್ಞೆಗಳನ್ನು ಅನುಸರಿಸಿ
ಅನುಸರಿಸಿ ಆತನು ಹೇಳಿದ ಮಾರ್ಗದಲ್ಲೇ ನಡೆದರೆ,
ಆತನು ಹೇಳಿದ ಮಾರ್ಗದಲ್ಲೇ ನಡೆದರೆ,
ಆತನು ವಾಗ್ದಾನ ಮಾಡಿದಂತೆ ನಿಮ್ಮನ್ನು
ಆತನು ವಾಗ್ದಾನ ಮಾಡಿದಂತೆ ನಿಮ್ಮನ್ನು
ತನಗೋಸ್ಕರ ಮೀಸಲಾದ ಜನರನ್ನಾಗಿ ಸ್ಥಾಪಿಸುವನು.
ತನಗೋಸ್ಕರ ಮೀಸಲಾದ ಜನರನ್ನಾಗಿ ಸ್ಥಾಪಿಸುವನು.
ಸ್ಥಾಪಿಸುವನು.
ಹಲ್ಲೆಲೂಯಾ. ಪ್ರೇಸ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ವಾಗ್ದಾನವನ್ನು ದೇವರು ನೆರವೇರಿಸಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ನಾವೇನಾಗ್ಬೇಕಂತೆ? ವಿಧೇಯತೆ ಉಳ್ಳವರಾಗಿರ್ಬೇಕು. ಏನಾಗಿರ್ಬೇಕ್ರಿ? ವಿಧೇಯತೆ ಉಳ್ಳವರಾಗಿರ್ಬೇಕು. ವಿಧೇಯತೆ ಉಳ್ಳವರಾಗಿರ್ಬೇಕಂತಂದ್ರೆ ಏನರ್ಥ? ಆತನ ಮಾತನ್ನ ಸಂಪೂರ್ಣವಾಗಿ ನಾವು ಕೇಳುವವರಾಗಿರ್ಬೇಕು. ಮನಪೂರ್ತಿಯಾಗಿ ದೇವರು ನನ್ನ ಜೀವಿತದಲ್ಲಿ ಮೇಲನ್ನೇ ಮಾಡ್ತಾನೆ, ಶುಭವನ್ನೇ ದಯಪಾಲಿಸ್ತಾನೆ ಎಂಬುದಾಗಿ, ಆತನ ವಾಗ್ದಾನ ನನಗೆ ಎಷ್ಟಿದ್ದರೂ ಕೂಡ ನನ್ನ ಮೇಲಿಗಾಗಿ ಹೊರತಾಗಿ ಕೇಡಿಗಾಗಿ ಅಲ್ಲ ಎಂಬುದಾಗಿ ನಾವು ಮನಗಂಡಂತವರು ಆ ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ ನಮಗೇನು ಚಿರಪರಿಚಿತವಾಗಿರ್ತಕ್ಕಂಥ ಅಧ್ಯಾಯವನ್ನಲ್ಲ, ಅದನ್ನ ಎಷ್ಟು ಸಾರಿ ಅಪ್ಪವ್ರು ಹೇಳಿದಾರೋ ನಾವು ಕೂಡ ಹೇಳಿದ್ವಿ. 28ನೇ ಅಧ್ಯಾಯ ಎಲ್ಲ ಶುಭ ವಚನಗಳ ಒಂದು ಮೊದಲು 14 ವಚನಗಳು ಎಲ್ಲ ಶುಭಗಳನ್ನು ನಮಗೆ ಒದಗಿಸಿಕೊಟ್ರೆ, 15 ವಚನದಿಂದ 68ನೇ ವಚನದವರೆಗೆ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರನ್ನ ನಂಬಿ ಅವಿಧೇಯತೆಯನ್ನು ದೇವರಿಗೆ ತೋರಿಸಿದ್ರೆ ಎಲ್ಲ ಅಶುಭಗಳು ಪ್ರಾಪ್ತವಾಗ್ತವೆ ಎಂಬುದಾಗಿ ಅಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಮೊದಲನೇದಾಗಿ ಪ್ರಿಯರೇ, ದೇವರ ವಾಗ್ದಾನದ ವಿಶಿಷ್ಟತೆ ಏನಂತಂದ್ರೆ, ಎಲ್ಲ ಶುಭಗಳನ್ನ ಆತನ ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ನೆರವೇರಿಸಲ್ಪಡಬೇಕಾದ್ರೆ ನಮಗೆ ವಿಧೇಯತೆ ಎನ್ನುವಂಥದ್ದು ಬಹಳ ಮುಖ್ಯ. ಹಲ್ಲೆಲೂಯಾ. ದೇವರು ಒಂದು ಕನಸನ್ನು ಕೊಟ್ಟರು, ಒಂದು ವಾಗ್ದಾನವನ್ನು ಕೊಟ್ಟರು. ಯೋಸೇಫನೆನ್ನುವಂಥ ಒಬ್ಬ ಯೌವನ ಕುಮಾರನಿಗೆ ಆ ವಾಗ್ದಾನಗಳು ನೆರವೇರುವುದಕ್ಕಾಗಿ ಸಮಯ ಸ್ವಲ್ಪ ಇದ್ದಿಲ್ಲ, ಸಮಯ ಏನಿತ್ತು? ಬಹಳ ಇತ್ತು. ಹಲ್ಲೆಲೂಯಾ.
ಆದರೆ ಯೋಸೇಫನು ತಾನು ಹೋದಂತ ಎಲ್ಲಾ ಸ್ಥಳಗಳಲ್ಲಿಯೂ ಕೂಡ ವಿಧೇಯತೆಯನ್ನು ತೋರಿಸ್ತಾ ಇದ್ದಾನೆ. ಹಲ್ಲೆಲೂಯಾ. ಅಣ್ಣಂದ್ರು ತಗ್ಗಿನಲ್ಲಿ ಹಾಕಿದ್ರು. ಅದರಲ್ಲಿ ಇಬ್ರು ಅಣ್ಣಂದ್ರು ಆತನನ್ನು ಉಳಿಸ್ಬೇಕಂತೇಳಿ ಅಂದುಕೊಂಡ್ರು, ದೊಡ್ಡಣ್ಣ ಮತ್ತು ನಾಲ್ಕನೆಯ ಅಣ್ಣ. Hallelujah, praise Lord. Reuben ಮತ್ತು ಯೂದ ಎನ್ನುವಂತ ಸಹೋದರರು ಯೋಸೇಫನನ್ನು ಉಳಿಸ್ಬೇಕಂತೇಳಿ ಪ್ರಯತ್ನ ಪಟ್ರು. ಆದ್ರೆ ಅಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರೇರೆ, ಅವರು ಒಬ್ರು ಬರೋಷ್ಟ್ರೊಳಗಡೆ ಆಗಿ ಆತನನ್ನು ಏನ್ ಮಾಡ್ಬಿಟ್ರು, ಐಗುಪ್ತ ದೇಶಕ್ಕೆ ಮಾರಿಬಿಟ್ರು ಪ್ರೇರೆ. Hallelujah, praise Lord. ದೇವರು ಹೇಳಿದನು, ಅಯ್ಯೋ ವಾಗ್ದಾನ ಕೊಟ್ಟಿದ್ದಾನೆ, ನನ್ನನ್ನ ದೊಡ್ಡ ಒಂದು ಸ್ಥಿತಿಯಲ್ಲಿ ದೇವರು ಇರಿಸ್ತೀನಿ ಎಂಬುದಾಗಿ ವಾಗ್ದಾನ ಕೊಟ್ಟಿದ್ದಾನೆ, ಆ ವಾಗ್ದಾನ ಎಲ್ಲಿಗೋಯ್ತು ಎಂಬುದಾಗಿ ಯೋಸೇಫ್ ಏನ್ ಮಾಡ್ಲಿಲ್ಲ, ಅವಿಧೇಯತೆಯನ್ನು ತೋರಿಸಲಿಲ್ಲ ದೇವರಿಗೆ. ಆದ್ರೆ ಯೋಸೇಫನ್ ಏನ್ ಮಾಡ್ತಾ ಇದ್ದಾನೆ, ಹೋದ ಸ್ಥಳದಲ್ಲೆಲ್ಲ ವಿಧೇಯತೆಯಿಂದ ಜೀವಿಸ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಅದು ಸೆರೆಮನೆಯಾಗಿರ್ಲಿ, 44ನ ಮನೆಯಾಗಿರ್ಲಿ, ಅದು ಎಂತಹ ಒಂದು ಅರಮನೆಯಾಗಿರ್ಲಿ, ಎಲ್ಲ ಕಡೆಯೂ ಕೂಡ ತಾನು ವಿಧೇಯತೆಯನ್ನು ತೋರಿಸಿದ ಕಾರಣಕ್ಕೆ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆತನಿಗೆ ಶುಭ ಎನ್ನುವಂಥದ್ದು, ದೇವರು ಮಾಡಿದಂಥ ವಾಗ್ದಾನ ಎನ್ನುವಂಥದ್ದು ಆತನ ಜೀವಿತದಲ್ಲಿ ನೆರವೇರಿಸಲ್ಪಡ್ತು ಪ್ರಿಯರೇ. Hallelujah, praise Lord. ಯೋಸೇಫನಿಗೆ ಯಾವ ಒಂದು ವಾಗ್ದಾನವನ್ನು ದೇವರು ಕೊಟ್ಟಿದ್ರು, ಆ ಒಂದು ವಾಗ್ದಾನ ಸಂಪೂರ್ಣವಾಗಿ ಯೋಸೇಫನ ಜೀವಿತದಲ್ಲಿ ಅದೇನಾಯ್ತ್ರಿ, ನೆರವೇರಿಸಲ್ಪಡ್ತು. ಕಾರಣ ಒಂದೇ, ಆತನು ಸಂಪೂರ್ಣವಾಗಿ ದೇವರಿಗೆ ಏನ್ ಮಾಡಿದಂತೆ, ವಿಧೇಯತೆ ಉಳ್ಳಂತ ವ್ಯಕ್ತಿಯಾದ ಪ್ರಿಯರೇ. ಮೊದಲನೇದಾಗಿ ನಾವು ನೋಡಿದ ವಿಧೇಯತೆ ಎನ್ನುವಂಥದ್ದು. ಎರಡನೇದಾಗಿ ರೋಮಾಪುರದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 21ನೇ ವಚನ ನಾವು ಓದುವಾಗ ಅಲ್ಲಿ ಸತ್ಯವೇದ ಈ ರೀತಿಯಾಗಿ ಹೇಳುತ್ತೆ. 21ನೇ ವಚನ ರೋಮಾಪುರದವರಿಗೆ ಬರೆದ ಪತ್ರಿಕೆ,
ದೇವರನ್ನು ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ
ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸವಿಟ್ಟು ದೃಢ ನಂಬಿಕೆಯುಳ್ಳವನಾದನು.
ಸಮರ್ಥನೆಂದು ಪೂರಾ ಭರವಸೆ ದೃಢ ನಂಬಿಕೆಯುಳ್ಳವನಾದನು.
Hallelujah, praise Lord. ಅಲ್ಲಿ ನಾವು ನೋಡ್ತಾ ಇದ್ದೇವೆ ಅಬ್ರಹಾಮ ಸಾರಳ ವಿಷಯವಾಗಿ ಆ ಒಂದು ಸ್ಥಿತಿ ಎನ್ನುವಂಥದ್ದು, ವಾಕ್ಯ ಎನ್ನುವಂಥದ್ದು ಏನಾಗಿದೆ, ಬರೆಯಲ್ಪಟ್ಟಿದೆ. ಅಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರ ವಾಗ್ದಾನದಲ್ಲಿ ಅದು ವಿಶಿಷ್ಟವಾಗಿರುವಂಥದ್ದು ಏನಂತಂದ್ರೆ, ಆ ವಾಗ್ದಾನದ ಮೇಲೆ ಸಂಪೂರ್ಣವಾಗಿ ಪೂರಾ ನಾವೇನ್ ಮಾಡ್ಬೇಕಂತ, ಎರಡನೇದಾಗಿ ಮೊದಲನೇದಾಗಿ ವಿಧೇಯತೆಯನ್ನು ತೋರಿಸ್ಬೇಕು, ಎರಡನೇದಾಗಿ ಭರವಸೆ ಉಳ್ಳವರಾಗಿರ್ಬೇಕು. ದೇವರು ವಾಗ್ದಾನ ಮಾಡಿದಾನಲ್ವಾ, ಆ ವಾಗ್ದಾನ ಸಂಪೂರ್ಣವಾಗಿ ದೇವರು ನೆರವೇರಿಸ್ತಾನೆ ಅಂತೇಳಿ ನಾವೇನ್ ಮಾಡ್ಬೇಕ್ರಿ, ಭರವಸೆ. ಹಲ್ಲೆಲೂಯಾ. ಗ್ಯಾರಂಟಿ ಅಂತ ಹೇಳ್ತೀವಿ ನಾವು. ಏನ್ರಿ ಗ್ಯಾರಂಟಿ? ಇಲ್ಲ, ದೇವ್ರು ನನಗೆ ಖಂಡಿತವಾಗಿ ಆ ಕೊಟ್ಟಿರ್ತಕ್ಕಂಥ ಮಾತನ್ನು ನೆರವೇರಿಸಲಾರದೆ ಇರೋದಿಲ್ಲ. ಖಂಡಿತವಾಗಿ ಆತನ ಕೆಲಸವನ್ನು ನನ್ನ ಜೀವಿತದಲ್ಲಿ ಮಾಡಿಯೇ ತೀರ್ತಾನೆ. ಸಂಪೂರ್ಣವಾಗಿ ದೇವರು ಆತನ ನನ್ನ ಕರೆದಿದ್ದಾನೆ. ನನ್ನ ನಡು ಬೀದಿಯಲ್ಲಿ ನಡು ನೀರಿನಲ್ಲಿ ಆತನ ಕೈ ಬಿಡಲಾರದಂತ ದೇವರಾಗಿದ್ದಾನೆ, ನನ್ನನ್ನು ಕೈ ಹಿಡಿದು ನಡೆಸ್ತಾನೆ ಎಂಬುದಾಗಿ ಅಬ್ರಹಾಮ ಏನ್ ಮಾಡ್ತಾ ಇದ್ದಾನ್ರಿ, ದೇವರ ಮೇಲೆ ಪೂರ್ಣ ಭರವಸೆ ಇಡ್ತಾ ಇದ್ದಾನೆ. ಎಂತಹ ಸಮಯ ರೀ! ಆ ಸಮಯವನ್ನ ಅವರ ಸ್ಥಿತಿಗತಿಗಳನ್ನು ನೋಡಿದ್ರೆ ಆ ಕಾರ್ಯ ಅವರ ಜೀವಿತದಲ್ಲಿ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಹಲ್ಲೆಲೂಯಾ. ಮೃತಪ್ರಾಯರಾಗಿರ್ತಕ್ಕಂಥ ಅಬ್ರಹಾಮ ಸಾರಳು, ಹಲ್ಲೆಲೂಯಾ, ದೇವರವರಿಗೆ ಯೌವನ ಬಲವನ್ನು ಯೌವನ ಶಕ್ತಿಯನ್ನು ಕೊಟ್ಟು ಲೋಕದಲ್ಲಿ ಯಾವ ಮನುಷ್ಯನಿಗೂ ಕೂಡ ಆಗಲಾರದಂಥ ಕಾರ್ಯವನ್ನ ಅವರ ಮೂಲಕವಾಗಿ ಜರುಗಿಸಿದ ಕಾರಣ ಏನಂತಂದ್ರೆ, ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಅವರು ವಾಗ್ದಾನವನ್ನು ಸಂಪೂರ್ಣವಾಗಿ ಪೂರಾ ಭರವಸೆ ಉಳ್ಳವರಾಗಿ ಆ ವಾಗ್ದಾನದ ಮೇಲೆ ಇದ್ರು ಎಂಬುದಾಗಿ. ಹಲ್ಲೆಲೂಯಾ. ಇವತ್ತಿನ ದಿವಸ ನಾವು ದೇವರ ವಾಗ್ದಾನವನ್ನು ಅನೇಕರು ನಾವು ಅದಕ್ಕೆ ವಿಧೇಯತೆಯನ್ನು ತೋರಿಸೋದಿಲ್ಲ. ಅದಕ್ಕಾಗಿ ಆ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರೋದಿಲ್ಲ. ಅನೇಕರು ಸಂಪೂರ್ಣವಾಗಿ ದೇವರ ವಾಗ್ದಾನ ಅದರ ಮೇಲೆ ನಾವು ಭರವಸೆ ಉಳ್ಳವರಾಗಿ ನಾವು ಜೀವಿಸೋದಿಲ್ಲ. ದೇವರು ಮಾತು ಕೊಟ್ಟಿದ್ದಾನೆ, ಭಾಷೆ ಕೊಟ್ಟಿದ್ದಾನಲ್ವಾ, ಅದರ ಮೇಲೆ ಸಂಪೂರ್ಣವಾಗಿ ನಾವು ವಿಧೇಯತೆ ಉಳ್ಳವರಾಗಿ ಭರವಸೆ ಉಳ್ಳವರಾಗಿ ಇದ್ರೆ ಖಂಡಿತವಾಗಿ ದೇವರದನ್ನು ನಮ್ಮ ಜೀವಿತದಲ್ಲಿ ಏನ್ ಮಾಡ್ತಾನೆ? ನೆರವೇರಿಸುವಂತ ದೇವರಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್ ಪ್ರಿಯರೇ. ಅದಕ್ಕಾಗಿ ದೇವರು ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಭರವಸೆ ಎನ್ನುವಂಥದ್ದು ಬಹಳ ಮುಖ್ಯ. ನಾವು ನಂಬಿದಂಥ ದೇವರು ಆತನು ಮನುಷ್ಯರ ಕೈಯಿಂದ ಆದಂಥ ದೇವರು ಅಲ್ಲ ಎಂಬುದಾಗಿ ಸಂಪೂರ್ಣವಾಗಿ ನೀನು ನಂಬಬೇಕು. ನಿನ್ನ ಜೀವಿತವನ್ನ, ನಿನ್ನ ಪ್ರತಿಯೊಂದು ಕಾರ್ಯಗಳನ್ನ ಆತನ ಬಳಿಗೆ ನೀನು ಬರುವಾಗ ಆತನು ನಿನ್ನ ಮೇಲಿಗಾಗಿಯೇ ಮಾಡ್ತಾನೆ ಎಂಬುದಾಗಿ ಸಂಪೂರ್ಣವಾಗಿ ನೀನೇನು ಮಾಡ್ಬೇಕ್ರಿ? ಅರಿತುಕೊಳ್ಳುವಂಥ ವ್ಯಕ್ತಿಯಾಗಿ ಇರಬೇಕು. ದೇವರು ಕರೆದಾದ ಮೇಲೆ ಬಂದಂಥ ಅಬ್ರಹಾಮನು ಆತನ ಸಮಸ್ಯೆಗಳು ಬಂದಾಗ ಹಿಂದಕ್ಕೆ ಹೋಗ್ಬೋದಾಗಿತ್ತು, ಆದ್ರೆ ಎಲ್ಲಿ ಕೂಡ ಆತನ ಹಿಂದಕ್ಕೆ ಹೋಗಲಿಲ್ಲ. ದೇವರ ವಾಗ್ದಾನ, ಆತನ ದೇವರು ಹೇಳಿದ್ದೇನಂತೇಳಿ, ನಿನಗೆ ಒಂದು ದೇಶವನ್ನು ನಾನು ಕೊಡ್ತೇನೆ, ದೊಡ್ಡ ಜನಾಂಗವನ್ನಾಗಿ ನಿನ್ನನ್ನ ಮಾಡ್ತೇನೆ, ನಿನ್ನ ಹೆಸರನ್ನ ಯಾರು ಸ್ಮರಿಸ್ತಾರೋ ಅವರಿಗೆ ಏನಿರುತ್ತೆ ಆಶೀರ್ವಾದ ಇರುವ ಹಾಗೆ. 12ನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ ಆದಿಕಾಂಡ ಪುಸ್ತಕದಲ್ಲಿ, ಆತನಿಗೆ ಯಾರು ಶಪಿಸ್ತಾರೋ ಅವರಿಗೆ ಶಾಪ ಬರೋಂಗೆ ಮಾಡ್ತೇನೆ ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಇವತ್ತಿನವರೆಗೂ ಕೂಡ ಅಬ್ರಹಾಮನ ವಂಶಸ್ಥರಂತೇಳಿ ಯೇಸು ಸ್ವಾಮಿ ಕೂಡ ಈ ಲೋಕಕ್ಕೆ ಬಂದ ಸಮಯದಲ್ಲಿ ಕೆಲವರನ್ನ ಏನ್ ಮಾಡಿದಾರೆ? ಕರೆದ ಪ್ರಿಯರು. ಯಾಕಂದ್ರೆ ನಾವೆಲ್ಲರೂ ಕೂಡ ಅಬ್ರಹಾಮನ ವಂಶಸ್ಥರಾಗಿದ್ದೇವೆ. ಯಾವುದರ ಮೂಲಕವಾಗಿ? ನಂಬಿಕೆಯಲ್ಲಿ ಜೀವಿಸುವಂಥದರ ಮೂಲಕವಾಗಿ ಪ್ರಿಯರು. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಎರಡನೇದಾಗಿ ನಮಗೇನಿರ್ಬೇಕಂತೆ? ಪೂರ್ಣ ಭರವಸೆ. ಎಂಥ ಭರವಸೆ ಅದು? ಪೂರ್ಣ ಭರವಸೆ. ನಾವು ಭರವಸೆ ಇಟ್ಟಿದ್ದೇವೆ ದೇವ್ರ ಮೇಲೆ ಅಂದಮೇಲೆ ಆ ಭರವಸೆಯನ್ನು ನಾವೇನು ಮಾಡಬಾರ್ದು? ಹಿಂದಕ್ಕೆ ತೆಗೆದುಕೊಳ್ಬಾರ್ದು. ಗ್ಯಾರಂಟಿಯಾಗಿ ದೇವರು ಕೊಟ್ಟೆ ಕೊಡ್ತಾನೆ ಎನ್ನುವಂಥ ವಿಶ್ವಾಸ ಇರಬೇಕು. ನೀವು ಮುಂಜಾನೆ ಎದ್ದೇಳ್ತೀನಿ ಅಂತೇಳಿ ಸಂಪೂರ್ಣವಾಗಿ ನಿನಗೆ ಭರವಸೆ ಇರುತ್ತಲ್ಲ, ಇರ್ಲಾರ್ದೆ ಮಲ್ಕೊಂತೀಯ? ಅಲ್ಲಲ್ಲಿಯ ನಾಳೆದೆಲ್ಲ ಇವತ್ತೇ ಮಾತಾಡ್ಬಿಡ್ತೀಯ, ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು, ಎಲ್ಲ ಬ್ಲೂ ಪ್ರಿಂಟ್ ಎಲ್ಲ ಮೊದಲನೇದಾಗಿ ನೀನು ಎಲ್ಲ ಮಾತಾಡಿ ಅದು ಯಾವ್ದು ಯಾವ ರೀತಿಯಲ್ಲಿ ಅನುಕೂಲ ಆಗುತ್ತೋ ಆ ಎಲ್ಲ ಕಾರ್ಯಗಳನ್ನು ನೀನು ಮುಗಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಿರ್ತಿ. ಕಾರಣ ಒಂದೇ, ನೀನು ಮುಂಜಾನೆ ಎದ್ದೇಳ್ತೀನಿ ಅನ್ನುವಂಥ ಒಂದು ಭರವಸೆ ಯಾರಲ್ಲಿದೆ? ನಿನ್ನಲ್ಲಿ ಇದೆ ಪ್ರಿಯರೇ. Hallelujah, praise. ಮೂರನೇದಾಗಿ ವಾಗ್ದಾನದ ವಿಶಿಷ್ಟತೆ, ಅದರ ನಿಬಂಧನೆ ಏನಂತಂದ್ರೆ, ಇಬ್ರಿಯರಿಗೆ ಬರೆದ ಪತ್ರಿಕೆ 6ನೇ 12ನೇ ವಚನವನ್ನು ನಾವು ಈ ಸಮಯದಲ್ಲಿ ಓದೋಣ. ಇಬ್ರಿಯ 6:12, ಅಲ್ಲಿ ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ. ಒಂದ್ಸಾರಿ, ನೀವು ಮಂದಮತಿಗಳಾಗಿರದೆ ಯಾರು ವಾಗ್ದಾನಗಳನ್ನ ನಂಬಿ ಅವುಗಳ ಫಲಕ್ಕೋಸ್ಕರ ಬಹು ದಿವಸಗಳವರೆಗೆ ಕಾದಿದ್ದು ಆ ಫಲವನ್ನು ಹೊಂದುತ್ತಾರೋ ಅವರನ್ನ ಅನುಸರಿಸುವವರಾಗಬೇಕೆಂದು ಕೋರುತ್ತೇನೆ. ಹಲ್ಲೆಲೂಯಾ, Praise the Lord. ಮೂರನೇದಾಗಿ ವಾಗ್ದಾನದ ಮೇಲೆ ನಂಬಿಕೆ ಇರಬೇಕು. ಏನಿರ್ಬೇಕ್ರಿ? ನಂಬಿಕೆ. ನಂಬಿಕೆಯು ನಾವು ನಿರೀಕ್ಷಿಸುವಗಳ ವಿಷಯವಾಗಿ ಭರವಸದಿಂದ ಇರುವುದು, ಕಣ್ಣಿಗೆ ಕಾಣದ ಸಂಗತಿಗಳನ್ನು ನಿಜವೆಂದು ತಿಳಿದುಕೊಳ್ಳುವುದು ಆಗಿದೆ. ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ, ಆದ್ರೂ ಕೂಡ ದೇವರು ನನಗೆ ಅದನ್ನು ಒದಗಿಸಿ ಕೊಡ್ತಾನೆ ಅಂತೇಳಿ ಸಂಪೂರ್ಣವಾಗಿ ಭರವಸೆಯಿಂದ ಇರುವಂತದ್ದೇ ಏನಾಗಿದೆ ರೀ? ನಂಬಿಕೆ ಪ್ರಿಯರೇ. ಆ ವಾಗ್ದಾನ ದೇವರು ನನ್ನ ಜೀವಿತದಲ್ಲಿ ಅನುಗ್ರಹಿಸ್ತಾನೆ, ಅದನ್ನು ನೆರವೇರಿಸ್ತಾನೆ, ಸಂಪೂರ್ಣವಾಗಿ ನನಗೆ ಕೇಡಲ್ಲ ಮೇಲನ್ನೇ ಒದಗಿಸ್ತಾನೆ. ಇವತ್ತಿನ ದಿವಸ ಬಂದಿರತಕ್ಕಂಥ ಈ ಸ್ಥಿತಿಗತಿಯನ್ನು ದೇವರು ಮಾರ್ಪಡಿಸ್ತಾನೆ ಎಂಬುದಾಗಿ ಸಂಪೂರ್ಣವಾಗಿ ನಂಬಿಕೊಂಡಿರುವಂಥದ್ದು ಏನಾಗಿದೆ ರೀ? ವಾಗ್ದಾನ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆ ನಂಬಿಕೆ ವಾಗ್ದಾನದ ಮೇಲೆ ನಮಗೆ ಇರಬೇಕು ಪ್ರಿಯರೇ. ಅನೇಕರು ಏನ್ ಮಾಡ್ತಾ ಇಲ್ಲ, ಇವತ್ತಿನ ದಿವಸ ವಾಗ್ದಾನ ತಗೊಂಡಿರ್ತಾರೆ, ಆ ವಾಗ್ದಾನದ ಮೇಲೆ ನಂಬಿಕೆಯನ್ನ ಇಡುವುದಿಲ್ಲ. ಹಲ್ಲೆಲೂಯಾ. Praise Lord. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಅದಕ್ಕಾಗಿ ಸತ್ಯವೇದ ಸಂಪೂರ್ಣವಾಗಿ ಇವತ್ತಿನ ದಿವಸ ನಮ್ಮನ್ನು ಪ್ರೋತ್ಸಾಹ ಪಡ್ತಾ ಇದೆ. ಏನಂತ ಹೇಳಂತಂದ್ರೆ, ವಿಧೇಯತೆಯನ್ನ ನೀವು ವಾಗ್ದಾನಕ್ಕೆ ತೋರಿಸ್ರಿ, ವಾಗ್ದಾನದ ಮೇಲೆ ಭರವಸೆ ಉಳ್ಳವರಾಗಿರ್ರಿ, ವಾಗ್ದಾನ ಅದರ ಮೇಲೆ ಸಂಪೂರ್ಣವಾಗಿ ನೀವು ನಂಬಿಕೆಯನ್ನ ಇಡ್ರಿ. ಯಾಕಂದ್ರೆ ವಾಗ್ದಾನ ಬಹು ದಿವಸಗಳಿಗೋಸ್ಕರ ಕಾದಿರುವಂತ ಸ್ಥಿತಿ ಮಾತ್ರವಲ್ಲದೆ ಆ ವಾಗ್ದಾನ ಏನ್ ಮಾಡುತ್ರಿ? ಫಲವನ್ನು ಕೊಡುವಂತದಾಗಿದೆ ಎಂಬುದಾಗಿ ವಾಕ್ಯ ತಿಳಿಸ್ತಾ ಇದೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. 6ನೇ ಅಧ್ಯಾಯ 15ನೇ ವಚನ, ಅದೇ ಇಬ್ರಿಯರಿಗೆ ಬರೆದ ಪತ್ರಿಕೆಯನ್ನು ನಾವು ನೋಡುವಾಗ ಆ ವಾಗ್ದಾನದ ಫಲಕ್ಕೋಸ್ಕರ ಅಬ್ರಹಾಮನಂತೆ
ಅಬ್ರಹಾಮನು ಬಹು ದಿವಸ ಕಾದುಕೊಂಡಿದ್ದು
ಬಹು ದಿವಸ ಕಾದುಕೊಂಡಿದ್ದು ಆ ಫಲವನ್ನು ದೇವರು ಹೇಳಿದ ಹಾಗೆಯೇ ಹೊಂದಿದನು.
ಆ ಫಲವನ್ನು ದೇವರು ಹೇಳಿದ ಹಾಗೆಯೇ ಹೊಂದಿದನು.
ಹಲ್ಲೆಲೂಯಾ. ಪ್ರೇಸ್. ಎಲ್ಲ ವಿಷಯಗಳು, ಸಂಗತಿಗಳು ಎಲ್ಲವೂ ಕೂಡ ಅಬ್ರಹಾಮನಿಗೆ ರಿಲೇಟೆಡ್ ಆಗಿರ್ತಕ್ಕಂಥ ಸಂಗತಿಗಳ ಪ್ರಿಯರೇ. ಯಾಕಂದ್ರೆ ವಾಗ್ದಾನವನ್ನು ದೇವರು ಅಬ್ರಹಾಮನಿಗೆ ಮಾಡಿ, ವಾಗ್ದಾನವನ್ನು ಅಬ್ರಹಾಮನಲ್ಲಿ ಸಂಪೂರ್ಣವಾಗಿ ದೇವರು ಏನ್ ಮಾಡಿದ್ರಿ? ನೆರವೇರಿಸಿದ್ರು ಪ್ರಿಯರೇ. ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಅಬ್ರಹಾಮನ್ ಏನ್ ಮಾಡಿದಂತೆ? ಕಾದಿದ್ದ. ಹಲ್ಲೆಲೂಯಾ. ಪ್ರೇಸ್. ಕಾದಿದ್ದನ್ನು ದೇವರು ಮಾಡ್ತಾನೆ, ಭರವಸೆಯಿಂದ ಇದ್ದಾನೆ. ಆದ್ರೆ ಸಾರಮ್ಮ ಕಾಯಲಿಲ್ಲ, ಗಂಡನಿಗೆ ಇನ್ನೊಂದು ಮದುವೆಯನ್ನ ಮಾಡಿಬಿಟ್ಲು. ಹಲ್ಲೆಲೂಯಾ. ಪ್ರೇಸ್. ಯಾಕಂದ್ರೆ ಸಮಸ್ಯೆ ಯಾರಲ್ಲಿದೆ? ಸಾರಳ ಹತ್ರ ಇದೆ. ಸಾರಳು ಇಲ್ಲ, ದೇವ್ರು ಯಾವಾಗ ಕೊಡ್ತಾನೋ ಯಾವಾಗಿಲ್ಲ ಅಂತೇಳಿ ಏನ್ ಮಾಡ್ಬಿಟ್ಲು ಆಕಿ? ಅಬ್ರಹಾಮನಿಗೆ ಮತ್ತೊಬ್ಬ ಹೆಂಡತಿಯನ್ನ, ತನ್ನ ದಾಸಿ ಆಗಿರ್ತಕ್ಕಂಥ ಯಾರ್ರೀ? ಹಾಗರಳನ್ನ ಕೊಟ್ಲು ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ. ಆದ್ರೆ ಸ್ವಲ್ಪ ದಿವಸಗಳ ಕಾಲ ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಅಬ್ರಹಾಮನು ಕಾದುಕೊಂಡಿದ್ದ ಕಾರಣಕ್ಕಾಗಿ ತನ್ನ ದೋಷವನ್ನೆಲ್ಲ ಸಂಪೂರ್ಣವಾಗಿ ದೇವರಲ್ಲಿ ಒಪ್ಪಿಕೊಂಡು ಅವುಗಳನ್ನು ಬಿಟ್ಟು ಬಿಟ್ಟ ಕಾರಣಕ್ಕಾಗಿ ದೇವರ ಕರುಣೆ ಆತನಿಗೆ ದೊರೆತು. ಅಲ್ಲಿ ನಾವು ನೋಡ್ತಾ ಇದ್ದೇವೆ ಏನಾಯ್ತಂತೆ ಆತನ ಜೀವಿತದಲ್ಲಿ ಫಲವನ್ನು ಆತನು ಹೊಂದಿದನು ಎಂಬುದಾಗಿ. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ವಿಧೇಯತೆ ಬಹಳ ಮುಖ್ಯ, ಭರವಸೆ ಬಹಳ ಮುಖ್ಯ, ನಂಬಿಕೆ ಬಹಳ ಮುಖ್ಯ, ವಾಗ್ದಾನಕ್ಕಾಗಿ ಕಾದುಕೊಂಡಿರುವಂಥದ್ದು ಬಹಳ ಮುಖ್ಯ ಪ್ರಿಯರೇ. ಐದನೇದಾಗಿ ಕೊನೆಯದಾಗಿ ಸಮಯದಲ್ಲಿ ನಾವು ನೋಡೋಣ, ವಾಗ್ದಾನಕ್ಕೆ ಮುಖ್ಯವಾಗಿ ಏನ್ ಬೇಕ್ರಿ? ತಾಳ್ಮೆ ಎನ್ನುವಂಥ ಒಂದು ಸದ್ಗುಣ ಬೇಕು. 10ನೇ ಅಧ್ಯಾಯ ಇಬ್ರಿಯರಿಗೆ ಬರೆದ ಪತ್ರಿಕೆ 36ನೇ ವಚನ ಕೊನೆಯದಾಗಿ ಓದ್ರಿ.
ದೇವರ ಚಿತ್ತವನ್ನು ನೆರವೇರಿಸಿ,
ದೇವರ ಚಿತ್ತವನ್ನು ನೆರವೇರಿಸಿ
ವಾಗ್ದಾನದ ಫಲವನ್ನು ಹೊಂದಬೇಕಾದರೆ ನಿಮಗೆ ತಾಳ್ಮೆ ಬೇಕು.
ವಾಗ್ದಾನದ ಫಲವನ್ನು ಹೊಂದಬೇಕಾದರೆ ನಿಮಗೆ ಏನ್ ಬೇಕಂತೆ?
ನಿಮಗೆ
ತಾಳ್ಮೆ ಬೇಕು. ಹಲ್ಲೆಲೂಯಾ. ಏನ್ ಬೇಕ್ರಿ? ತಾಳ್ಮೆ ಬೇಕು. ವಾಗ್ದಾನ ಬಂತು ಯಾರಿಗ್ರಿ? ಅಬ್ರಹಾಮನಿಗೆ ಬಂತು, ಅಲ್ಲಿ ನಾವು ನೋಡ್ತಾ ಇದ್ದೇವೆ ಯೋಸೇಫನಿಗೆ ಬಂತು, ಅನೇಕ ಭಕ್ತರಿಗೆ ವಾಗ್ದಾನಗಳು ಬಂದು ಆ ವಾಗ್ದಾನದ ಫಲಗಳನ್ನು ಅವರು ಹಾಗೆಯೇ ಹೊಂದಲಿಲ್ಲ. ಅವರು ಬಹಳ ದಿವಸಗಳವರೆಗೆ ಏನ್ ಮಾಡಿದ್ರು? ಕಾದುಕೊಂಡಿದ್ರು, ನಂಬಿಕೆಯಿಂದ ಇದ್ರು. ವಿಶೇಷವಾಗಿ ತಾಳ್ಮೆ ಎನ್ನುವಂಥ ಸದ್ಗುಣವುಳ್ಳವರಾಗಿ ಅವರು ಇದ್ರು ಪ್ರಿಯರೇ. ಯೋಬನ ಜೀವಿತದಲ್ಲಿ ಸಮಸ್ಯೆ ಬಂದಂಥ ಸಮಯದಲ್ಲಿ ಆ ಒಂದು ಸಮಸ್ಯೆ ಯಾವ ರೀತಿಯಾಗಿ ಹೇಗೆ ಬಂತಂತೇಳಿ ಯೋಬನಿಗೆ ಏನಾಗ್ತಾ ಇಲ್ಲ, ಅದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಆ ಸಮಸ್ಯೆ ಯಾರ ಮಧ್ಯದಲ್ಲಿರುವಂಥದ್ದು? ದೇವರು ಯೋಬನ ಪರವಾಗಿದ್ದಾನೆ. ದೇವರಿಗೂ ಮತ್ತು ಸೈತಾನಿಗೂ ಒಂದು ದೊಡ್ಡದಾಗಿರ್ತಕ್ಕಂಥ ಯುದ್ಧದೋಪಾದಿಯಲ್ಲಿ ಆ ಸಮಸ್ಯೆ ಅನ್ನುವಂಥದ್ದು ಏನಾಗ್ತಾ ಇದೆ ರೀ? ಕಾಣಿಸ್ತಾ ಇದೆ. ದೇವರು ಚಾಲೆಂಜ್ ಮಾಡ್ತಾ ಇದ್ದಾನೆ. ಯಾರಿಗೆ? ಸೈತಾನನಿಗೆ. ಯೋಬನಂತ ಭಕ್ತನು ಇಲ್ಲವೇ ಇಲ್ಲ. ಅಂತಹ ಭಕ್ತಿವಂತನಾಗಿರುವಂತಹ ಯೋಬನು, ತನ್ನ ಬಾಯಿಂದ ತಪ್ಪು ಮಾಡಲಾರದ ಯೋಬನು, ಒಳ್ಳೆಯ ಭಕ್ತಿಯ ಜೀವಿತವನ್ನು ಕಟ್ಟಿಕೊಂಡಂತ ಯೋಬನು ಎಂಬುದಾಗಿ ಹೇಳಿ ಯೋಬನಲ್ಲಿ ಇರ್ತಕ್ಕಂಥ ಒಂದು ತಾಳ್ಮೆ ಎನ್ನುವಂಥದ್ದು ಏನಾಯ್ತ್ರಿ ಆ ಸಮಯದಲ್ಲಿ ಹೊರಗಡೆ ಬಂತು ಪ್ರಿಯರೇ. ಯೋಬನು ಒಂದು ಮಾತು ಕೂಡ ದೇವರಿಗೆ ವಿರುದ್ಧವಾಗಿ ಮಾತಾಡಲಿಲ್ಲ. ಯಾವಾಗಲೂ ಕೂಡ ದೇವರನ್ನ ಸ್ಮರಿಸುವಂತ ಯೋಬ ಪ್ರಿಯರ. ಆಮೇಲೆ ದೇವರು ಆತನಿಗೆ ಮಾಡಿದಂಥ ವಾಗ್ದಾನ ಎರಡರಷ್ಟು ಏನಾಯ್ತ್ರಿ? ಸ್ವತ್ತನ್ನ, ಎರಡರಷ್ಟು ಸ್ವತ್ತನ್ನ, ಎರಡರಷ್ಟು ಆಶೀರ್ವಾದವನ್ನ ದೇವರು ಆತನಿಗೆ ಅನುಗ್ರಹ ಮಾಡಿದ್ರು ಪ್ರಿಯರು. ಅದಕ್ಕಾಗಿ ದೇವರು ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ವಾಗ್ದಾನದ ಫಲಕ್ಕೋಸ್ಕರ ನೀವು ನಿಮ್ಮ ತಾಳ್ಮೆಯನ್ನ ಬಿಡಬೇಡ್ರಿ. ನಿಮ್ಮ ತಾಳ್ಮೆ ಅದು ಬಹಳ ಸದ್ಗುಣದಿಂದ ಕೂಡಿರುವಂಥದ್ದು, ಶ್ರೇಷ್ಠವಾಗಿರುವಂಥದ್ದು. ಆ ತಾಳ್ಮೆ ಉಳ್ಳವರಾಗಿ ನೀವು ವಾಗ್ದಾನದ ಫಲವನ್ನು ಏನ್ ಮಾಡ್ಬೇಕ್ರಿ? ಹೊಂದಿಕೊಳ್ಳುವಂಥವ್ರಾಗ್ಬೇಕು. ಹಲ್ಲೆಲೂಯಾ. ದೇವರ ವಾಗ್ದಾನ ಎಲ್ಲವುಗಳನ್ನು ಆತನು ಈಗಾಗಲೇ ಮಾಡಿಬಿಟ್ಟಿದ್ದಾನೆ. ಹಲ್ಲೆಲೂಯಾ. ಆ ವಾಗ್ದಾನಗಳು ನನ್ನ ಜೀವಿತದಲ್ಲಿ, ನಿನ್ನ ಜೀವಿತದಲ್ಲಿ ನೆರವೇರಬೇಕಾದ್ರೆ ಈ ಐದು ಮುಖ್ಯವಾಗಿರ್ತಕ್ಕಂಥ ಅಂಶಗಳಿಗೆ ನಾವೇನ್ ಮಾಡಬೇಕು? ಒಳಗಾಗಿರ್ಬೇಕು. ವಾಗ್ದಾನಕ್ಕೆ ವಿಧೇಯತೆ ತೋರಿಸ್ಬೇಕು. ವಾಗ್ದಾನಕ್ಕೆ ಸಂಪೂರ್ಣವಾಗಿ ಭರವಸೆಯಿಂದ ಅದನ್ನು ನಾವು ಎದುರು ನೋಡುವವರಾಗಬೇಕು. ವಾಗ್ದಾನ ಹೋದ ಮೇಲೆ ಸಂಪೂರ್ಣ ನಂಬಿಕೆ ಉಳ್ಳವರಾಗಿರ್ಬೇಕು. ವಾಗ್ದಾನಕ್ಕೆ ನಾವು ಕಾದುಕೊಂಡವರಾಗಿರ್ಬೇಕು. ವಾಗ್ದಾನದಲ್ಲಿ ನಾವು ನೋಡ್ತಾ ಇದ್ದೇವೆ, ತಾಳ್ಮೆ ಉಳ್ಳವರಾಗಿ ದೇವರು ನನ್ನ ಜೀವಿತದಲ್ಲಿ ಅದನ್ನು ನೆರವೇರಿಸ್ತಾನೆ ಎಂಬುದಾಗಿ ಆ ಒಂದು ವಾಗ್ದಾನದ ಮೇಲೆ ಸಂಪೂರ್ಣವಾಗಿ ನಾವು ತಾಳ್ಮೆ ಉಳ್ಳವರಾಗಿ ಜೀವಿಸಬೇಕು ಪ್ರಿಯರೇ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ಈ ವಾಗ್ದಾನಗಳು ಎಷ್ಟಿದ್ರೂ ಯಾರಲ್ಲಿ ನೆರವೇರ್ತವಂತವು? ಯೇಸು ಕ್ರಿಸ್ತನಲ್ಲಿ. ಹಲ್ಲೆಲೂಯಾ, ಪ್ರೈಸ್ the lord. ವಾಗ್ದಾನಗಳೆಲ್ಲವೂ ಕೂಡ ಯಾರಲ್ಲಿ ನೆರವೇರ್ತವೆ? ಯೇಸು ಕ್ರಿಸ್ತನಲ್ಲಿ. ಅದಕ್ಕಾಗಿ ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಆತನು ನಮಗೆ ಎಲ್ಲ ಒಳ್ಳೆಯದನ್ನೇ ಮಾಡ್ಬೇಕಂತೇಳಿ ಆತನು ಬಯಸಿದ್ದಾನೆ, ಕೆಟ್ಟದ್ದು ಅಲ್ಲ. ಕೆಟ್ಟದ್ದನ್ನ ಹೇಳಿದಾನೆ, ಈ ತರ ನೀವು ನಡಿಬೇಡ್ರಿ ಅಂತ ಹೇಳಿದಾನೆ. ಆದ್ರೆ ಆತನು ಏನ್ ಮಾಡಿದನ್ರಿ? ನೀವು ನನ್ನ ಮಕ್ಕಳು, ನೀವು ನನ್ನ ಕುರಿಗಳು, ನೀವು ನನ್ನ ಮಕ್ಕಳು, ನಾನು ನಿಮ್ಮನ್ನ ಸ್ನೇಹಿತರೆಂಬುದಾಗಿ ಕರಿತೀನಿ, ಇನ್ನು ಮುಂದೆ ಆಳುಗಳಾಗಿ ನಾನು ನಿಮ್ಮನ್ನ ಕರೆಯುವುದಿಲ್ಲ. ಅಂತಹ ದೇವರು ನಮ್ಮನ್ನ ಸ್ನೇಹಿತರು. ಹಲ್ಲೆಲೂಯಾ. ಸ್ನೇಹತ್ವ ಎನ್ನುವಂಥದ್ದು ಬಹಳ ಶ್ರೇಷ್ಠವಾಗಿರುವಂಥದ್ದು ಪ್ರಿಯರೇ. ಆದರೆ ಆ ಒಂದು ಸ್ನೇಹಿತರು ಎಂಬುದಾಗಿ ದೇವರು ನಮ್ಮನ್ನು ಕರೆದಿದ್ದಾನೆ ಅಂದ್ರೆ ದೇವರು ನಮ್ಮ ಮೇಲೆ ಎಷ್ಟು ಮಮತೆ ಇಟ್ಟಿದ್ದಾನೆ, ಪ್ರೀತಿ ಇಟ್ಟಿದ್ದಾನೆ, ತನ್ನ ವಾಗ್ದಾನಗಳನ್ನು ನಮ್ಮ ಜೀವಿತದಲ್ಲಿ ನೆರವೇರಿಸಬೇಕಂತೇಳಿ ಎಷ್ಟು ಇಷ್ಟಪಟ್ಟಿದ್ದಾನೆ ನೋಡ್ರಿ. ಹಲ್ಲೆಲೂಯಾ ಪ್ರಿಯರೇ. ಅದಕ್ಕಾಗಿ ಪ್ರಿಯರೇ, ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಸಂಪೂರ್ಣವಾಗಿ ವಾಗ್ದಾನದಲ್ಲಿ ನಾವು ಜೀವಿಸುವಂತ ಮಕ್ಕಳಾಗೋಣ. ಆ ವಾಗ್ದಾನಗಳು ಸಂಪೂರ್ಣವಾಗಿ ನಮ್ಮ ಮೇಲಿಗಾಗಿ ಇದ ಹೊರತಾಗಿ ಕೇಡಿಗಾಗಿ ಅಲ್ಲ. ಆ ವಾಗ್ದಾನ, ಒಂದು ವಾಗ್ದಾನ ಏನ್ರಿ? ಯೇಸು ಬರಲಿಕ್ಕೆ ಇದ್ದಾನೆ. ಯೇಸು ಬರುವಂತ ಸಮಯದಲ್ಲಿ ಆತನಿಗಾಗಿ ನಾವು ಏನಾಗ್ಬೇಕು? ಸಿದ್ಧರಾಗಿರ್ಬೇಕು. ಆ ವಾಗ್ದಾನದಲ್ಲಿ ನಾವು ನಿರೀಕ್ಷೆ ಉಳ್ಳವರಾಗಿ ಇರಬೇಕು. ನಾವು ನಿರಾಶೆ ಹೊಂದುವಂತವರು ಅಲ್ಲ. ನಾವು ಸಂಪೂರ್ಣವಾಗಿ ಯೇಸು ಸ್ವಾಮಿಯನ್ನು ಮುಖಾಮುಖಿಯಾಗಿ ನೋಡುವಂತ ಗುಂಪಿನಲ್ಲಿ ಇರುವಂತವರಾಗಿದ್ದೇವೆ. ಅದಕ್ಕಾಗಿ ಪ್ರಿಯರೇ, ದೇವರ ವಾಕ್ಯ ಸ್ಪಷ್ಟವಾಗಿ ನಮ್ಮ ಸಂಗಡ ಮಾತಾಡ್ತಾ ಇದೆ. ಏನಂತ ಹೇಳಂತಂದ್ರೆ, ದೇವರ ವಾಗ್ದಾನಕ್ಕೆ ನಾವು ಅದು ನಮ್ಮ ಜೀವಿತದಲ್ಲಿ ಫಲ ಕೊಡುವಂತ ರೀತಿಯಲ್ಲಿ ಆಗಬೇಕಾದ್ರೆ ನಮ್ಮ ತಾಳ್ಮೆಯನ್ನು ಯಾವತ್ತೂ ಕೂಡ ನಾವೇನ್ ಮಾಡಬಾರ್ದು, ಬಿಟ್ಟು ಕೊಡಬಾರ್ದು ಪ್ರಿಯರೇ. ಈ ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತುಕೊಳ್ಳೋಣ. ಸತ್ಯವೇದ ಸ್ಪಷ್ಟವಾಗಿ ತಿಳಿಸ್ತಾ ಇದೆ ಏನಂತ ಹೇಳಂತಂದ್ರೆ, ಆ ವಾಗ್ದಾನಗಳನ್ನ ದೇವರು ನಮ್ಮ ಜೀವಿತದಲ್ಲಿ ನೆರವೇರಿಸ್ಬೇಕಂತೇಳಿ ಅನ್ಕೊಂಡಿದ್ದಾನೆ. ಒಂದು ಸಮಯದಲ್ಲಿ ನಮ್ಮಲ್ಲಿ ಯಾವುದೋ ಒಂದು ವಿಷಯದಲ್ಲಿ ವಾಗ್ದಾನದ ಮೇಲೆ ವಿಧೇಯತೆಯನ್ನು ನಾವು ತೋರಿಸ್ತಾ ಇಲ್ವೇನು? ಸೇವಕರು ಒಂದು ಮಾತನ್ನು ಹೇಳಿದಾಗ ಆ ಒಂದು ಮಾತು ದೇವರ ಒಂದು ಸತ್ಯವೇದದಿಂದ ಬಂದಾಗ ಅದಕ್ಕೆ ವಿಧೇಯತೆ ತೋರಿಸಲಾರದ ಸ್ಥಿತಿಯಲ್ಲಿ ನಾವು ಇದ್ದು ಅವಿಧೇಯತೆಯನ್ನು ತೋರಿಸಿದ ಕಾರಣಕ್ಕಾಗಿ ಆ ಒಂದು ಒಳ್ಳೆಯ ಮೇಲಿನ ಕಾರ್ಯ ನಮ್ಮ ಜೀವಿತದಲ್ಲಿ ನಡೆಯಲಾರದಂಥ ಸ್ಥಿತಿಯ ಕಡೆಗೆ ನಾವು ಹೋಗಿದ್ದೇವೇನು? ಸಹೋದರ ಸಹೋದರಿಯೇ, ಅಬ್ರಹಾಮನಲ್ಲಿ ಎಲ್ಲ ಕಾರ್ಯಗಳು ನೆರವೇರಿದವು. ಅಬ್ರಹಾಮನು ವಿಧೇಯತೆಯನ್ನು ತೋರಿಸಿದ. ಅಬ್ರಹಾಮನು ಸಂಪೂರ್ಣ ಭರವಸೆ ಇಟ್ಟ. ಅಬ್ರಹಾಮನು ದೇವರ ವಾಗ್ದಾನವನ್ನು ನಂಬಿದ. ಅಬ್ರಹಾಮನು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆತನು ತಾಳ್ಮೆ ಉಳ್ಳವನಾಗಿ ಕಾದುಕೊಂಡು ಇದ್ದು ಆ ವಾಗ್ದಾನದ ಫಲವೆಲ್ಲವನ್ನ ಆತನು ಭೂಲೋಕದಲ್ಲಿ, ಮುಂದೆ ಪರಲೋಕದಲ್ಲಿಯೂ ಆತನು ಅನುಭವಿಸಿದ, ಪರದೇಶಿಯಲ್ಲಿ ಕೂಡ ಅನುಭವಿಸಿದನೆಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತಾ. ಇವತ್ತು ನನ್ನ ನಿನ್ನ ಸ್ಥಿತಿ ಏನಾಗಿದೆ? ವಾಗ್ದಾನದ ಮೇಲೆ ನಮಗೆ ನಂಬಿಕೆ ಇದೆಯಾ? ಕಾದಿದ್ದೀವಾ? ವಾಗ್ದಾನದ ನೆರವೇರುವಂತ ವಿಷಯದಲ್ಲಿ ತಾಳ್ಮೆ ಉಳ್ಳವರಾಗಿದ್ದೀವಾ? ಒಂದ್ಸಾರಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಈ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ. ಮಹೋನ್ನತನು ಮಹಾಪರಿಶುದ್ಧನಾದ ಮಹಾದೇವರು, ನಿಮಗೆ ಸ್ತೋತ್ರಗಳಪ್ಪ. ಹೌದು ಸ್ವಾಮಿ, ನಿನ್ನ ಮಾತುಗಳು ಶ್ರೇಷ್ಠವಾಗಿರುವಂಥದ್ದು. ನೀನು ಸ್ವಾಮಿ ನಿನ್ನ ಮಕ್ಕಳಿಗೆ ವಾಗ್ದಾನಗಳನ್ನು ಕೊಟ್ಟು ಕ್ಲುಪ್ತ ಕಾಲದಲ್ಲಿ ಅದನ್ನು ನೆರವೇರಿಸುವಂಥ ಸ್ಥಿತಿಯನ್ನು, ಅದು ನೆರವೇರಿಸಬೇಕಾದರೆ ನಮ್ಮಲ್ಲಿ ಯಾವೊಂದು ವಾಗ್ದಾನಕ್ಕೆ ನಿಯಮಗಳಿರಬೇಕು, ವಿಶಿಷ್ಟತೆಗಳು ಇರಬೇಕೆಂಬುದಾಗಿ ನಮಗೆ ಸ್ವಾಮಿ ನೀನು ಬೋಧಿಸಿದ್ದಕ್ಕಾಗಿ ಸ್ತೋತ್ರಗಳಪ್ಪ. ನಾವು ಯಾವ ವಿಷಯದಲ್ಲಿ ತಪ್ಪಿ ಹೋಗಲಾರದ ಹಾಗೆ ಸ್ಥಿರವಾಗಿ ಸ್ವಾಮಿ ಭಯಭಕ್ತಿಯುಳ್ಳವರಾಗಿ ನಡೆದುಕೊಳ್ಳುವಂತೆ, ವಾಗ್ದಾನವನ್ನು ಕ್ರಿಸ್ತೇಸುವಿನಲ್ಲಿ ಸ್ವತಂತ್ರ ಮಾಡಿಕೊಳ್ಳುವ ಹಾಗೆ ಸಂಪೂರ್ಣ ಭಕ್ತಿಯ ಜೀವಿತವನ್ನು ನಮಗೆ ಅನುಗ್ರಹ ಮಾಡು ಸ್ವಾಮಿ. 12 ವರ್ಷ ರಕ್ತಕುಸುಮ ರೋಗಿ ಒಂದು ಪ್ರವಾದನೆಯನ್ನು ಹೇಳಿ, ಆ ಪ್ರವಾದನೆಯ ಪ್ರಕಾರವಾಗಿ ಆಕೆ ಯಾವ ರೀತಿಯಾಗಿ ಬಿಡುಗಡೆಯನ್ನು ಹೊಂದಿಕೊಂಡು ಇವತ್ತು ಕೂಡ ಪ್ರವಾದಿಸುವಂಥವ್ರು ನಾವು ಆಗಬೇಕಾಗಿದೆಪ್ಪ. ದೇವಾ, ನಮ್ಮ ಜೀವಿತವನ್ನು, ಭಕ್ತಿಯ ಜೀವಿತವನ್ನು ಮೇಲ್ತರಕ್ಕೆ ನಾವು ತೆಗೆದುಕೊಂಡು ಹೋಗಬೇಕಾಗಿದೆ. ಹಳೆಯ ಸಂಗತಿಗಳೆಲ್ಲ ಹೊಸದಾಗಿ ಹೊಸದಾಗಿ ನಾವು ಇನ್ನೂ ಏನೆಲ್ಲ ಎಷ್ಟೆಲ್ಲ ಕಲಿಯಬೇಕಾಗಿದೆ ಸ್ವಾಮಿ. ಆ ಸಂಗತಿಗಳನ್ನು ಪರಿಶುದ್ಧಾತ್ಮ ದೇವರೇ ನನಗೆ ನಮ್ಮೆಲ್ಲರಿಗೆ ನೀನು ಕಲಿಸಿಕೊಡಪ್ಪ. ದೇವಾ, ನಾವು ನಿನ್ನ ಮಕ್ಕಳಾಗಿದ್ದೇವೆ, ನೀನು ನಮ್ಮ ತಂದೆಯಾಗಿದ್ದೆ, ಅದಕ್ಕಾಗಿ ನಿನಗೆ ಸ್ತೋತ್ರ. ನಾವು ನಿನ್ನ ವಿದ್ಯಾರ್ಥಿಗಳಾಗಿದ್ದೇವೆ, ನೀನು ನಮ್ಮ ಗುರುವಾಗಿದ್ದೆ, ಅದಕ್ಕಾಗಿ ನಿನಗೆ ಸ್ತೋತ್ರಪ್ಪ. ನೀನು ನಮ್ಮ ಬೋಧಕನಾಗಿದ್ದೆ, ನಾವು ನಿಮ್ಮ ಶಿಷ್ಯರಾಗಿದ್ದೇವೆ ಸ್ವಾಮಿ. ದೇವ, ನಮಗೆಲ್ಲವನ್ನ ಹೊಸದಾದಂಥ ರೀತಿಯಲ್ಲಿ ಕಲಿಸಿಕೊಟ್ಟು ನಿನ್ನ ಮಾರ್ಗದಲ್ಲಿ ಸ್ಥಿರವಾಗಿ ನಡೆಯುವಂತೆ, ನೀನು ಬರುವಾಗ ಕರ್ತ ನಿನ್ನ ಸಂಗಡ ಬರುವಂಥ ಭಕ್ತಿಯನ್ನು ಮಾಡಲಿಕ್ಕಾಗುವ ಹಾಗೆ ನಮ್ಮ ಪ್ರತಿ ಒಬ್ಬೊಬ್ಬರನ್ನು ಸ್ವಾಮಿ ತಟ್ಟಿ ಎಚ್ಚರಿಸಿ ಎಬ್ಬಿಸಿ ಸಂಪೂರ್ಣವಾಗಿ ಆ ವಾಗ್ದಾನದ ಫಲಗಳನ್ನು ಅನುಭವಿಸುವ ಮಕ್ಕಳಾಗುವಂತೆ ಸಹಾಯ ಮಾಡಿ ನಡೆಸುತ್ತಾ ಬರಬೇಕೆಂಬುದಾಗಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ವಿಶೇಷವಾಗಿ ಸ್ವಾಮಿ ಇಸ್ರಾಯೇಲ್ ದೇಶಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೇವೆ, ಯೆರೂಸಲೇಮಿಗಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ದೇವಾಲಿ ಸಮಾಧಾನ ಉಂಟಾಗಲಿ. ಕರ್ತನೆ ದೇವರೇ, ನಿನ್ನ ಸಹಾಯವನ್ನು ಬೇಡ್ತಾ ಇದ್ದೇವಪ್ಪ. ಕರ್ತನೆ, ನೀನು ಹೇಳಿದಂತೆ ನಿನ್ನ ವಾಗ್ದಾನಗಳು ಯೆರೂಸಲೇಮ ಇಸ್ರಾಯೇಲ್ ದೇಶದ ಮೇಲೆ ಸಂಪೂರ್ಣವಾಗಿ ನೆರವೇರಿಸುವಂತ ದೇವರು ನೀನೇ ಆಗಿದ್ದಕ್ಕಾಗಿ ನಿನಗೆ ಅನಂತ ಕೃತಜ್ಞತೆ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಅತಿ ಬೇಗನೆ ಬರಲು ಯೇಸುವಿನ ನಾಮದಲ್ಲಿ ಕೂಡಿ ಬಂದಿರತಕ್ಕಂಥ ಸಭೆ ಎಲ್ಲಾ ಮಕ್ಕಳನ್ನು ಆಶೀರ್ವಾದ ಮಾಡು. ಈ ಪ್ರಾಂಗಣದಲ್ಲಿ ಸ್ವಾಮಿ ದೇವರೇ, ಯಾರ್ಯಾರು ಸ್ವಾಮಿ ನಿನ್ನನ್ನು ನಂಬಿ ಕರ್ತನೆ ಸ್ವಾಮಿ ಈ ಸ್ಥಳದಲ್ಲಿ ಕೂಡಿ ಬಂದಿದ್ದಾರೆ, ಪ್ರತಿ ಒಬ್ಬೊಬ್ಬರನ್ನ ಹೆಸರಿಡಿದು ಸ್ವಾಮಿ ಅವರ ಜೀವಿತದಲ್ಲಿ ಯಾವೊಂದು ವಿಷಯಕ್ಕಾಗಿ ವಿಮೋಚನೆ ಬೇಕಾಗಿದೆಯೋ, ಬಿಡುಗಡೆ ಬೇಕಾಗಿದೆಯೋ ಆ ಎಲ್ಲವುಗಳನ್ನು ಸ್ವಾಮಿ ದೇವರೇ ನೀನು ಒದಗಿಸಿಕೊಡಪ್ಪ. ನೀವು ಹೇಳಿದಿರಿ ಸ್ವಾಮಿ, ನನ್ನ ನಾಮದಲ್ಲಿ ನೀವೇನಾದರೂ ಬೇಡಿಕೊಂಡ್ರೆ ಅದನ್ನು ನೆರವೇರಿಸುವೇನೆ ಎಂಬುದಾಗಿ. ಆ ವಾಗ್ದಾನ ಸ್ವಾಮಿ ಇವರ ಜೀವಿತದಲ್ಲಿ ನೆರವೇರಿಸಲ್ಪಡುವ ಹಾಗೆ ನೀನೇ ಕಾರ್ಯ ಜರುಗಿಸಿ ಆ ವಾಗ್ದಾನವನ್ನು ಇವರು ನಂಬುವಂತೆ, ಭರವಸೆ ಇಡುವಂತೆ, ಸಂಪೂರ್ಣವಾಗಿ ತಾಳ್ಮೆ ಉಳ್ಳವರಾಗಿ ಅದಕ್ಕಾಗಿ ಕಾದುಕೊಂಡು ಜೀವಿಸಲಿಕ್ಕಾಗುವ ಹಾಗೆ ಇವರ ಜೀವಿತವನ್ನು ಮಾರ್ಪಡಿಸಿ ನಡೆಸಬೇಕೆಂಬುದಾಗಿ ಅತಿ ಬೇಗನೆ ಬರುವ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಂಡೆ ಪರಮ ತಂದೆ, ಆಮೇನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಿಗೆ ಬಂದರೆ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತ ಅನ್ಯೋನ್ಯತೆ ನಡೆಸಿ ಅಲಂಕರಿಸಿ ಬಲಪಡಿಸೋಕೆ ಕೂಡಿ ಬಂದರೆ ಇವರ ಸಂಗಡದಲ್ಲಿ, ಸಕಲ ಸದ್ಭಕ್ತರ ಸಂಗಡದಲ್ಲಿ, ಪ್ರಪಂಚದಲ್ಲಿ ಎಲ್ಲಾ ಮನುಷ್ಯರ ಸಂಗಡದಲ್ಲಿ ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ. ಆಮೇನ್. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳಿಲ್ಲಯ, ಯೇಸು ರಕ್ತಕ್ಕೆ ಜಯ.